ನೋಡಿ ನೋಡಿ, ನಮ್ಮ ಹಳೆ ಮನೆ ಹೇಗೆ ಆಗಿದೆ ಇಲ್ಲಿ ನೋಡಿ. ಹಾಯ್ ಗಾಯ್ಸ್, ಹೇಗಿದ್ದೀರೆಲ್ಲರೂ? Welcome back to my channel Ladies Lifestyle. ನಮ್ಮ ಹಳೆ ಮನೆಯ ಪರಿಸ್ಥಿತಿ ಹೇಗೆ ಆಗಿದೆ ಅಂತೇಳಿ ಒಮ್ಮೆ ತೋರಿಸುವ ಅಂತ. ಅಂದರೆ ತುಂಬ ಸಮಯ ಆಯಿತು ವ್ಲಾಗ್ ಮಾಡದೆ, ಹಾಗೆ ಒಂದು ವ್ಲಾಗ್ ಮಾಡುವ ಅಂತೇಳಿ ಹೊರಟದ್ದು. ಹಾಗೆ ಇವಾಗ ದಸರಾ ರಜೆ ಅಲ್ಲ, ಈ ರಜತ್ ನೋಡಿ, ನನ್ನಷ್ಟು ಉದ್ದಾಗಿದೆ ನೋಡಿ. ಎಷ್ಟು ಚಿಕ್ಕಿದ್ದ ಅವತ್ತು ವಿಡಿಯೋ ಮಾಡುವಾಗ ಅಲ್ಲ. ನಾ ಹಾಯ್ ಇಲ್ಲ, ಹಾಯ್. ಹಾಂ, ಈ ಮಕ್ಕಳೆಲ್ಲ ಬೇಗ ಬೇಗ ಉದ್ದಾಗ್ತಾರೆ. ಮತ್ತು ಅವರು ಪಕ್ಕ ಚೇಂಜ್ ಆಗೋದು. ದೊಡ್ಡ ಮಕ್ಕಳು ದೊಡ್ಡಾದ ತಕ್ಷಣ ಅವರ ಮಾತಾಡೋದು ಚೇಂಜ್, ಸ್ಟೈಲು ಚೇಂಜ್ ಎಲ್ಲ ಅಲ್ಲ. ನಾನು ಚಿಕ್ಕದಿರುವಾಗ ವೀಡಿಯೋ ಮಾಡ್ತಾ ಇದ್ದಲ್ಲ ಒಟ್ಟಿಗೆ, ಹಾಗೆ ಒಂದು ಜಸ್ಟ್ ನಿಮಗೆ ತೋರಿಸಿದ್ದು ಇವಾಗ ಹೇಗೆ ಹೇಗೆ ಆಗಿದ್ದಾನೆ ಅಂತೇಳಿ. ಮನೆಯೆಲ್ಲ ನೋಡಿ ನೋಡಿ, ಇಲ್ಲಿ ಎಲ್ಲ ಬೀಳಿಕೆ ಆಗಿದೆ, ಇಲ್ಲೆಲ್ಲ ಹೇಗೆ ಆಗಿದೆ ನೋಡಿ. ಆದರೂ ನಿಲ್ಲಿಕ್ಕೆ ಧೈರ್ಯ ಇಲ್ಲ, ಆದರೂ ಒಮ್ಮೆ ಜಸ್ಟ್ ವೀಡಿಯೋ ಮಾಡುವ ಅಂತೇಳಿ ಬಂದದ್ದು. ಅದು ದೇವರ ಕೋಣೆ, ಅಲ್ಲಿ ಒಂದು ಎಕ್ಸ್ಟ್ರಾ ರೂಮ್ ಇತ್ತಲ್ಲ, ಅದು ಇವಾಗ ಗೊತ್ತಾಗ್ಲಿಕ್ಕಿಲ್ಲ ಅವತ್ತಿನ ವೀಡಿಯೋದಲ್ಲಿ ಹೇಗಿತ್ತು ಅಂತೇಳಿ. ಮತ್ತೆ ಅಲ್ಲಿ ಅಡಿಗೆ ಕೋಣೆ, ಇದೊಂದು ಹಾಲ್ ಅಷ್ಟೇ ಇದ್ದದ್ದು. ಓಕೆ, ಗೋಡೆ ಎಲ್ಲ ಬೀಳಿಕೆ ಆಗಿದೆ. ಇದು ಮಣ್ಣಿನ ಗೋಡೆ ಬೊದಲಿ ಹೋಗಿದೆ, ಕನ್ನಡ ಮರ್ತೋಗಿದೆ. ಇಲ್ಲಿ ನೋಡಿ ಎಂತ ಆಗಿದ್ದು, ಇದು ಎಲ್ಲ ಬಿದ್ದೋದ್ದು ಮಳೆಗೆ. ನೋಡಿ, ಗುರ್ತವೇ ಸಿಗುದಿಲ್ಲ, ಹೆದರಿಕೆ ಸಾಕ್ತಾ ಉಂಟು, ಮೇಲಿಂದ ಬೀಳಲಿಕ್ಕೆ ಆಗಿದೆ. ರಿಸ್ಕ್ ತಕೊಂಡು ಒಂದು ವಿಡಿಯೋ ಮಾಡುವ ಅಂತೇಳಿ. ನೋಡಿ, ಇಲ್ಲೆಲ್ಲ ಒಡೆದು ನಿಂತುಂಟು ನೋಡಿ. ಇದೊಂದು ರೂಮು, ನಿಮ್ಗೆ ಗೊತ್ತಿರ್ಬೋದು. ಸ್ವಿಚ್ ಬೋರ್ಡ್ ಎಲ್ಲ ಹೇಗಾಗಿ, ಸ್ವಿಚ್ ಹಾಕಿ ಉಂಟು, ಆಫ್ ಮಾಡುವಲ್ಲ. ಅವ್ವ ಒಬ್ಬ ಸರಿ ಇಲ್ಲ. ಇದು ಹಳೆಯ ಗೋಡ್ರೇಜ್ ನೋಡಿ. ಹಾ ಉಂಟಾ? ಮೆಲ್ಲೊಮ್ಮೆ ಓಪನ್ ಮಾಡುವ, ಎಂತಾದ್ರೂ ಉಂಟಾ ನೋಡುವ. ಎಬೋ ಒಬ್ಬೋ ಲಿಪ್ಸ್ಟಿಕ್ ಉಂಟು. ಎಬೋ ಸಾರಿ ಉಂಟು. ಅದು ಯಾಕೆ ಅಲ್ಲಿಟ್ಟದ್ದು ಸಾರಿ? ಹಾಂ, ಅದರಲ್ಲಿ ಫುಲ್ ಹಣ ಉಂಟು ನೋಡಿ, ಎಷ್ಟು ಲಕ್ಷ ಉಂಟು ನೋಡಿ. ಅದೆಂತದ ಲೊಕೊಟೆಯಲ್ಲಿ ಗಟ್ಟಿ ಇಟ್ಟಿದೆ ಇಟ್ಟಿದೆ ಇದು. ಅದಾಯ್ತೆ ಅವು ನೋಡಿ, ಇಲ್ಲೆಲ್ಲ ತೂತು ಬಿದ್ದಿದೆ. ಹೇಗೆ ಆಗಿದೆ ಗೋಡ್ರೇಜ್. ಗೋಡ್ರೇಜಲ್ಲಿ ಲಕ್ಷ ಲಕ್ಷ ಉಂಟು. ನೀರಾಗಿದೆ ಅಲ್ಲ, ಅದು ಬೇಡ ಅಂತ ಹೇಳಿ ಬಿಟ್ಟದ್ದು ಅಲ್ಲ. ಲಕ್ಷ ಲಕ್ಷ ಇದ್ರೆ ಹೀಗಿರ್ತದ ಅಲ್ಲ. ಮೆಲ್ಲ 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 ನೋಡಿ ನೋಡಿ. ಏ ಕಿಟಕಿ ಬತ್ತೋಡ್ಸಿ ಬೂರು ಜರಿ ನೋಡಿ. ಇದು ನಮ್ಮ ಹಾಲ್. ಇಲ್ಲೆಲ್ಲ ಗಡಿಯಾರೆಲ್ಲ ಇತ್ತು, ಅದೆಲ್ಲ ಎಲ್ಲಿ ಇಟ್ಟಿದ್ದಾರೆ ಗೊತ್ತಿಲ್ಲ. ಏ ಕಡಿಪಲ ಗಂಜಿ ಸಿಕ್ಕಿತ. ನಾವು ಇವತ್ತು ಇದು ಎಂತ ಮಾಡ್ಲಿಕ್ಕೆ ಹೊರಟದ್ದ? ಉಂಡ್ಲುಂಗ ಉಂಡ್ಲುಂಗ ಕನ್ನಡ ನೋಡಿ, ಇದು ದೇವರ ಕೋಣೆ. ದೇವರ ಕೋಣೆಯಲ್ಲಿ ಓಪನ್ ಆಗಿದೆ ನೋಡಿ. ಎಂತ ಪರಿಸ್ಥಿತಿ ನೋಡಿ. ಅಬ್ಬೋ, ನೋಡುವಾಗಲೇ ಹೆದರಿಕೆ ಆಗ್ತದೆ. ಗುಹೆಯ ಥರ ಉಂಟು. ಬಲ್ಬ್ ಉಂಟು, ಚಂದ ಉಂಟು. ಮತ್ತೆಂತ ಚಂದ ಇಲ್ಲ ನೋಡಿ. ಹೇಗಿತ್ತು, ಹೇಗಾಯ್ತು ದೇವರೇ, ನೋಡುವಾಗಲೇ ಹೆದರಿಕೆ ಆಗ್ತದೆ. ಇನ್ನು ಅಲ್ಲಿಗೆ ಒಮ್ಮೆ ಅಡಿಗೆ ಮನೆಗೆ ಒಮ್ಮೆ ಜಸ್ಟ್ ಹೋಗಿ ಬರುವ. ಹೆದರಿಕೆ ಆಗ್ತದೆ ನೋಡಿ, ಬೀಳಿಕೆ ಆಗಿದೆ ಎಲ್ಲ. ಯಪ್ಪ ದೇವರೇ, ಆದ್ರೊಂದು ಧೈರ್ಯ ಮಾಡಿ ನೋಡುವ, ಎಲ್ಲ ಹೋಗುವ. ಯಪ್ಪ, ಇದು ಅಡಿಗೆ ಕೋಣೆ ಆಯ್ತಾ? ನೋಡಿ ಹೇಗೆ ಆಗಿದೆ, ಹೆದರಿಕೆ ಆಗ್ತದೆ. ಅದು ಕಿಟಕಿ ಓಪನ್ ಆಗಿದೆ, ಆ ಕಡೆ ಹೊರಗಡೆ ಕಾಣ್ತುಂಟು ನೋಡಿ. ಇಲ್ಲಿ ಕಿಟಕಿ, ಯೋ ಬಾಗಿಲು. ಯಪ್ಪ ದೇವರೇ. ಅಲ್ಲಿ ಅಲಂಬು ಕೊಡಿತ್ತು ಉಂಟು. ಇದು ನೋಡಿ ಗ್ರೈಂಡರ್ ಹಾಲಾಗಿ ಹೋಗಿದೆ. ಇಲ್ಲಿದ್ದ ವಸ್ತೆಲ್ಲ ತೆಗೆದಿದ್ದಾರೆ, ಪಾತ್ರೆಗಳನ್ನೆಲ್ಲ. ಇಲ್ಲದಿದ್ದರೆ ಮಣ್ಣಿನಡಿಗೆ ಬಿದ್ದು ಹೋಗ್ಬೋದು. ಇನ್ನು ಸ್ವಲ್ಪ ದಿವಸದಲ್ಲಿ ಇದು ಕೂಡ ಹೋಗ್ಬೋದು, ಫಿನಿಶ್ ಎಲ್ಲ ಬಿದ್ದು ಹೋಗ್ಬೋದು. ಅಮ್ಮಮ್ಮ, ಅಯ್ಯಪ್ಪ, ಜಸ್ಟ್ ಅಯ್ಯಪ್ಪ. ನೋಡಿ, ಇದು ಟಲ್ಪರೆಲ್ಲ ಹಾಕಿದ್ರು ನೋಡಿ, ಬೀಳಿಕೆ ಆಗಿದೆ. ಆದರೂ ಎಲ್ಲ ಮುರಿದು ಹೋಗಿದೆ. ಅಂದರೆ ತುಂಬ ವರ್ಷ ಆಯ್ತಲ್ಲ ರಿಪೇರಿ ಏನು ಮಾಡದೆ. ಹಾಗೆಲ್ಲ ಎಲ್ಲ ಆಗಿದೆ ಮನೆ. ಒಮ್ಮೆ ಜಸ್ಟ್ ಒಮ್ಮೆ ವ್ಲಾಗ್ ಮಾಡುವ ಅಂತಂದರೆ ನಾನು ಮನೆಗೆ ಬಂದಿದ್ದೆ, ಹಾಗೆ ವಿಡಿಯೋ ಮಾಡುವ ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೇನೆ ಆಯಿತಾ. ನೋಡಿ, ಇಲ್ಲಿ ಇವತ್ತು ಉಂಡ್ಲುಂಗ ಮಾಡಲಿಕ್ಕೆ ಹೊರಟದ್ದು. ಅದಕ್ಕೆ ಈ ಇಂಚಿನ ಕಡೆಯಿಪ್ಪೆ ಕಲ್ಲು, ಕನ್ನಡ ಎಂತ ಕಡೆಯುವ ಕಲ್ಲು, ಅರೆಯುವ ಕಲ್ಲು, ಅದನ್ನು ತೊಳಿತಾ ಇದ್ದಾರೆ. ಅಂದರೆ ಅದು ತುಂಬ ಸಮಯ ಆಯಿತು ಇಟ್ಟಲ್ಲೇ ಇತ್ತು. ಹಾಂ, ಕಡೆಪಾಲು. ಹಾಂ, ಬೆರ್ತೆಗಿಡಿ. ಇವರು ನೋಡಿ ಚೆನ್ನಾಗಿ ತೊಳಿತಾ ಇದ್ದಾರೆ. ಅಂದರೆ ಅವರು ಉಂಡ್ಲುಕ್ಕ ಮಾಡ್ತಾರಂತೆ. ಹಾಗೆ ಅವರಿಗೆ ರಜೆ, ಮನೆಯಲ್ಲಿ ಎಂತ ಮಾಡಲಿಕ್ಕೆ ಆಗುದಿಲ್ಲ, ಸುಮ್ಮನೆ ಬೋರಿಂಗ್ ಆಗ್ತದೆ ಕೂತ್ಕೊಳ್ಳಿಕ್ಕೆ. ಹಾಗೆ ಏನಾದರೂ ಒಂದು ಕೆಲಸ ಮಾಡ್ತಾ ಇರ್ತಾರೆ. ಹಾಗೆ ನಾವು ಹೇಗೂ ಬಂದಿದ್ದೇವಲ್ಲ ಮಾಡುವಂತ. ಇಲ್ಲಿ ನೋಡಿ, ರಜತ್ ಪೈಪಲ್ಲಿ ನೀರೆಲ್ಲ ಇದು ಮಾಡ್ತಾ ಇದ್ದಾನೆ. ಹಾಗೆ ಅದರ ಕಂಜಿ ಕೊಂಡು ಹಾಗೆ. ಓಕೆ, ಇನ್ನು ಮತ್ತೆ ಉಂಡ್ಲುಕ್ಕ ಮಾಡುವಾಗ ವಿಡಿಯೋ ಮಾಡ್ತೇನೆ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ಗೋಣಿ ಗೋಣಿದಿಲ್ಲ ಇನ್ನಡಿಟ್ಟು. ಏ ಉಪ್ಪಡ ಚಿಲ್ದ ತೀರ್ತದ ಅಮ್ಮ. ನೋಡಿ, ಇದು ಹಳೆ ಮನೆ ಹೊರಗಡೆಯಿಂದ ಯಾವ ರೀತಿ ಇದೆ ಅಂತ ಹೇಳಿ. ಅಲ್ಲಿ ನೋಡಿ ಬಾವಳಿಗಳೆಲ್ಲ ಎಷ್ಟುಂಟು. ಉಪ್ಪಡ ಚಿಲ್ದೆ ಪೂಜಾರ. ನೋಡಿ ಬಾವಳಿ ನೋಡಿ. ಓ ಅಪ್ಪು, ಹಾಯ್ ಅಪ್ಪು, ಓ ಅಪ್ಪು ಹಾಯ್. ಇಲ್ಲಿ ನೋಡಿ ಟಾಟಾ.
ಅಪ್ಪು.
ಕಡೆ ಕಲ್ಲು ನೋಡಿ, ಇಲ್ಲಿ ನೋಡಿ.
ಅಲ್ಲೇ ಪದ್ಯ ಅಲ್ಲೇ ಎಲ್ಲ ಇತ್ತ ತಮ್ಮನ್ರಿ ಜಪ್ಪ ಮಂತೇರ್ನಿಗೆ ಎಲ್ಲ ಇತ್ತ ಎಲ್ಲ ಇತ್ತ. ಇಲ್ಲಿ ನೋಡಿ, ಇವಾಗ ಕಡಿಲಿಕ್ಕೆ ರೆಡಿ ಆಯಿತು. ಅಂದರೆ ಅದು ಉಪ್ಪಲ್ಲಿ ಹಾಕಿಟ್ಟಿರುವಂತಹ ಸೋಳೆ ಉಂಟಲ್ಲ, ಅದನ್ನು ತೆಗಿಬೇಕಷ್ಟೇ. ಮತ್ತು ಅದನ್ನು ಚೆನ್ನಾಗಿ ಕಟ್ ಮಾಡಲಿಕ್ಕೆ ಉಂಟು. ಮತ್ತು ಹಾಯ್ ನಿಹಾನ್, ಅಪ್ಪು ಅಪ್ಪು, ಇಲ್ಲಿ ನೋಡಿ, ಅಜ್ಜನ ಸೈಕಲಲ್ಲಿ ಆಟ ಆಡ್ತಾ ಇದ್ದಾನೆ. ಬುವಾ ಲಟುಕೋ. ನೋಡಿ ಫ್ರೆಂಡ್ಸ್, ಇಲ್ಲಿ ರೆಡಿಯಾಗಿದೆ. ಹಲಸಿನ ಸೋಲೆ ನೀರಲ್ಲಿ ಹಾಕಿಟ್ಟಿತ್ತು. ನೋಡಿ, ಇಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದೆ ನೋಡಿ, ಚಂದ. ಮತ್ತೆ ಎರಡು ಅಬ್ಬಾ ಉಪ್ಪು ಬಿಡಲಿಲ್ಲ. 2 ಗ್ಲಾಸಿನಷ್ಟು ಬೆಳ್ತಿಗೆ ಹಾಕಿ ನೆನೆ ಹಾಕಿತ್ತು. ಹಾಗೆ ಇನ್ನು ಒಟ್ಟಿಗೆ ಹಾಕಿ ಕಡೆಯುವಂಥದ್ದು ನೋಡಿ. ನೀರು ಹಾಕಲಿಕ್ಕಿಲ್ಲ, ಉಪ್ಪು ಸಹ ಹಾಗೆ ಹಾಕಲಿಕ್ಕಿಲ್ಲ. ಯಾಕಂತ ಹೇಳಿದರೆ ಉಪ್ಪಿನ ಇದರಲ್ಲಿ ಇರ್ತದಲ್ಲ ಉಪ್ಪು, ಹಾಗೆ ಉಪ್ಪು ಹಾಕಲಿಕ್ಕಿಲ್ಲ. ಅಕ್ಕಿಗೆ ಸಾಕಾಗಿ ಬಂದರೆ ಉಪ್ಪು ಬಿಡಲಿಲ್ಲ. ಉಪ್ಪು ಬಿಟ್ಟಿತ್ತು ಅಂತಾದರೆ ನೀರಲ್ಲಿ ಹಾಕಿರುವಾಗ, ಅಂದರೆ ಇದು ಉಪ್ಪು ಇಲ್ಲ ಅಂತಾದರೆ ಸ್ವಲ್ಪ ಹಾಕ್ಕೊಂಡು ಕಡಿದ್ರೆ ಆಯಿತು. ಹಾಗೆ ಇದು ಸ್ವಲ್ಪ ಮಾಡುವಂಥದ್ದು, ನಮ್ಮ ಮನೆಯವರಿಗೆ ತಿನ್ನಲಿಕ್ಕೆ ಮಾತ್ರ. ಹಾಗೆ ನೋಡಿ, ರಜೆ ಇರುವಾಗ ಹೀಗೆಲ್ಲ ಕೆಲಸ ಮಾಡಬೇಕು ಮನೆಯಲ್ಲಿ. ಹಾಗೆ ಚಾಯಕ್ಕೆ ತಿನ್ನಲಿಕ್ಕೆ ಆಗ್ತದೆ ಉಂಡುಳುಕ. ಇದು ಎಷ್ಟೊತ್ತು ಕಡಿಬೇಕು?
ಗಂಟೆ ಗಂಟೆ.
ಗಂಟೆ ತೂಕ
11.
11:30. ಅರ್ಧ ಗಂಟೆ ಕಡಿಯೋಡದೇ ಬೇರೆನೆ.
ಅರ್ಧ ಗಂಟೆ ಮುಕ್ಕಾಲು ಗಂಟೆ ಇರ್ತದೆ.
ಎಮ್ಮ ರಜತ್ತು ಒಂಜಿ ಸೈಡ್ ರೀ ಕಡೆಲ, ಈ ಸೈಡ್ ರೀ ಹುಲ್ಲದ ಕಡೆಲ ಅಂದು ಪಕ್ಕ ಆಪುಂಡು. ಇದು ರಜತ್ತು ಮಾಡಿದ್ದು ನೋಡಿ ಕೋಲು. ಆಗ ಕೋಲು ಇರಲಿಲ್ಲಲ್ಲ, ಕೋಲು ಹೀಗೆ ಮಾಡಿದ್ರಲ್ಲಿ ಸುಲಭ ಆಗ್ತದೆ ಕಡಿಲಿಕ್ಕೆ, ಇಲ್ಲಾಂದ್ರೆ ಸ್ವಲ್ಪ ಕಷ್ಟ. ಏ ಅದಲ್ಲನಾ, ಇದು ಬೇಕು ಇಲ್ಲಿ ಮೊಟ್ಟತ್ತಿ ಬೇಕು.
ಕೈ ಅಂಡಲ.
ಕೈಯಲ್ಲಿ ನಡಿಕೆ. ನೋಡಿ, ಇಲ್ಲಿ ರಜತ್ ಮತ್ತೆ ನಿಹಾನ್ನ ಅಪ್ಪ ಇಬ್ಬರು ಸೇರಿ ಕಡಿತಾ ಇದ್ದಾರೆ. ಸಣ್ಣ ಲೆಪ್ಲ ಅಲ್ಲಿ ನೋಡಿ, ಇವಾಗ ಇಷ್ಟು ಹದ ಬಂದಿದೆ, ಆದರೆ ಇನ್ನು ಸಾಕಾಗುದಿಲ್ಲ ಅಂತೆ. ಇನ್ನು ಸ್ವಲ್ಪ ಅರ್ಧ ಗಂಟೆ ಆಗ್ತಾ ಬಂತು, 11:56 ಆಯಿತು.
ಒಂದು ಗಂಟೆ ಆಗುತ್ತೆ.
ಆಯ್ತದೆ ತೋರ್ತು ಕಡ್ಡೆ ಕುಂಬ್ಳುಕ.
ಹೇಗೆ ಇದಾಯ್ತಂದ್ರೆ.
ಓ, ಇವರಿಗೆ ಗೊತ್ತಿಲ್ಲ ಅಂತೆ ಹೇಗೆ ಮಾಡುದು ಉಂಡ್ಲುಕ್ಕ ಅಂತ ಹೇಳಿ, ಆದ್ರೂ ಮಾಡ್ತಾ ಇದ್ದಾರೆ ನೋಡಿ. ಇನ್ನು ಕಾರಣ ಅಮೂರಂಟ ಇನ್ನೊಟ್ಟಿಗೆ ಹೋದೆ ಉಂಡೆ. ಹಾ, ಗಟ್ಟಿ ಅವು. ನೋಡಿ, ಇಲ್ಲಿ ಮಕ್ಕಳು ಆಟ ಆಡ್ತಾ ಇದ್ದಾರೆ ನೋಡಿ. ನಿಹಾನಲ್ಲಿ ಆಟ ಆಡ್ತಾ ಇದ್ದಾನೆ, ಮತ್ತೆ ರಜತ್, ಮತ್ತೆ ಕಾರ್ತಿಕ್. ನೋಡಿ, ಈ ರಜೆ ಇದ್ರೆ ಹೀಗೆ ಅಲ್ಲ, ಆಟ ಆಡಿ ಆಟ ಆಡಿ ಆಟ ಆಡುವಂಥದ್ದು. ಅಂದರೆ ಇಲ್ಲಿ ಕೇರಳದಲ್ಲಿ ರಜೆ ಇಲ್ಲ ಮಕ್ಕಳಿಗೆ ಶಾಲೆಗೆ, ಆದರೆ ಅವರಿಗೆ ಕರ್ನಾಟಕದಲ್ಲಿ ರಜೆ ಉಂಟಲ್ಲ, ದಸರಾ ರಜೆ, ಹಾಗೆ ಬಂದಿದ್ದಾರೆ. ಹೀಗೆ ಈವ್ನಿಂಗ್ವರೆಗೆ ಹೀಗೆ ಆಟ ಆಡ್ತಾ ಇರ್ತಾರೆ ಏನಾದರೂ. ಮತ್ತೆ ಅಣ್ಣನ ಮಕ್ಕಳು ಬರ್ತಾರೆ ಇಲ್ಲಿ, ಅಂದರೆ ಸಂಜೆ ಆಗಬೇಕಲ್ಲ ಸ್ಕೂಲ್ ಬಿಟ್ಟು ಬರಲಿಕ್ಕೆ. ಹಾಗೆ ಬಂದ ನಂತರ ಗ್ರೌಂಡಿಗೆ ಹೋಗುವಂಥದ್ದು ಆಟ ಆಡಲಿಕ್ಕೆ. ಹಾಗೆ ಅಲ್ಲಿವರೆಗೆ ನಿಹಾನೊಟ್ಟಿಗೆ ಆಟ ಆಡ್ತಾ ಇರ್ತಾರೆ ನೋಡಿ. ಬಟ್ಟೆ ಎಲ್ಲ ಇಲ್ಲೇ ಒಣಗಲಿಕ್ಕೆ ಹಾಕಿದ್ದು ಸ್ವಲ್ಪ ರೆಡಿಯಲ್ಲಿ. ಮಳೆ ಅಲ್ಲ ನೋಡಿ, ಮಳೆ ಬಂದು ಫುಲ್ ಕೊಳಕಾಗಿದೆ ಅಂಗಳ ಎಲ್ಲ. ಹಾಗೆ ಮತ್ತೆ ಸ್ವಲ್ಪ ಶೀತ ಆದ ಕಾರಣ ವಾಯ್ಸ್ ಎಲ್ಲ ಹೋಗಿದೆ. ಹಾಗೆ ಒಮ್ಮೆ ಬಿಸಿಲು ಬರುದು ನೋಡಿ, ಮತ್ತೆ ನೆರಳು ಬರುದು, ಒಮ್ಮೆ ಮಳೆ ಬರುದು, ಅದೇ ಆಯ್ತು. ಬಟ್ಟೆ ಒಳಗೆ ಅಲ್ಲೇ ಒಣಗಲಿಕ್ಕೆ ಹಾಕುದು, ಮತ್ತೆ ವಾಪಸ್ ತೆಗೆಯುದು, ಒಣಗಲಿಕ್ಕೆ ಹಾಕುದು, ತೆಗೆಯುದು, ಅದೇ ಕೆಲಸ ಆಯ್ತು. ಇನ್ನೆರಡು ದಿವಸ ನಿಂತು ಮತ್ತೆ ಅಬ್ಬಾ, ಮನೆಗೆ ಹೋಗು.
ಇಲ್ಲಿ ಸೌಂಡ್ ಅವಡು ಅವು ಪನಿ ತಿಲ್ಲ ಅಂడి.
ಇದು ಅವರು ಇದು ಬೇಲೆ ತಿಂಡು.
ಬೇಲೆ ಸ್ವಲ್ಪ ಅಂದ್ರೆ ಬೈಯಟ್ಟ ಉಂಟು.
ಇದು ಏನು ಅನ್ಕೊಂಡು.
ಚೂರು ನೆಯ್ಯಿ ಉಂಟಾ ಕೈಕ್ ಅವು ಆತ್ತಿಗೆ ಆಯ್ತಾ.
ಎಲ್ಲೆಲ್ಲ.
ಹಾಂ, ಬೈಪುಜಿ ಬೈಪುಜಿ.
ಹೇಗಾಯ್ತೆ ತೂಪುಗ.
ನೋಡಿ, ಇವಾಗ ಉಂಡ್ಲುಕ್ಕ ಮಾಡಲಿಕ್ಕೆ ಉಂಡೆ ರೆಡಿ ಅಂತ ಉಂಟು ನೋಡಿ. ಅಲ್ಲಿ ಕಾರ್ತಿಕ್ ಕೂಡ ಮಾಡ್ತಾ ಇದ್ದಾನೆ, ಇಲ್ಲಿ ನಾವಿಬ್ಬರು ಮಾಡ್ತಾ ಇದ್ದೇವೆ. ಹಾಗೆ ಆಗ್ತಾ ಬಂತು, ಇನ್ನು ಸ್ವಲ್ಪ ಉಂಟು. ಎಂತಿದೆ, ಬೇಕಾದ್ರೆ ನಿಂಗೆ ತೆಕ್ಕೊ ತಿನ್ನು.
ದೂರ ಉಂಟು.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನೋಡಿದ್ರಲ್ಲ, ನಿಮಗೆಲ್ರಿಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಬಾಯ್ ಬಾಯ್.